ಟಾಕಳೆ ಮುಂಜೆ ಮುಂಜಾನೆ ದೊಳೆ ಗಂಟು ಬಿತ್ತವ ಇದ್ರ ಹಣ ಎತ್ಲಿ ಒಯ್ದ ಕಡೆ. ಇದು ಬಂತಲ್ಲ ನಮ್ಮ ಮಾವ, ಬರ್ಲಿ ಬರ್ಲಿ.
ಚಂದುಳು ಚಲುವಿ ನನ್ನುಡುಗಿ ಒಕ್ಕಳ ಹೈಸ್ಕೂಲ ಸಾಲಿಗೆ ಕಾಯ್ಕೊತ ನಿಲ್ಲವ ಹಾದಿಗೆ ಹೀಗೆ ಚಂದನ ಸ್ಮೈಲಿಗೆ ರಿಪ್ಪನ ಕಟ್ಟುಕೊಂಡ ರಿಪ್ಪನ ಎತ್ತಿ ನಂಗ ಬರ್ತಾಳು ನನ್ನ ನೋಡಿ ನಗತಾಳು. ಇಬ್ಬರಿಗೆ ನನ್ನೂರ ನಂಬಲಿಲ್ಲ ಹುಡುಗಾರ, ಇಬ್ಬರಿಗೆ ನನ್ನೂರ ನಂಬಲಿಲ್ಲ ಹುಡುಗಾರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಹೋದಳಲ್ಲು ಬಲು.
ಹೌದು
Come on darling, come on. Love me or hate me, ಇಲ್ಲ ಲಾಟ್ಸ್ ಲಾಟ್ಸ್ ಕಿಸ್ ಮೀ.
ಎಲ್ಲಿ ಕಿಸ್ ಬರ್ಗೆಟ್ಟಿ ನಮಗನ ಅವ ಮಾಡ್ಕೊಂಡ್ ಬರ್ತೇನೆ ನಾಯಿಗತ್ಲೆ.
ಕೊಡೋದಾದ್ರೆ ಕೊಟ್ಟು ಬಿಡು, ಇರ್ಲಿಲ್ಲ ಅಂದ್ರೆ ಬಿಟ್ಟು ಬಿಡು. ಸೊಂಡಿಗೆ ಹೊಡೋದ್ಯಾಕೆ?
ಏನಲ್ಲಿ ಮುಂಜೆ ಮುಂಜಾನೆ ನಾಯಿ ಬೆನ್ನ ಹತ್ತಂಗ್ ಬೆನ್ನ ಹತ್ತ ನನಗ.
ಅದ್ರಾಗ ಏನ್ ತಪ್ಪೈತಿ ಬಿಡ ಚಿನ್ನ. ಒಂದ್ ಹೆಣ್ಣ ಇದ್ದಲ್ಲಿ ಒಂದ್ ನಾಲ್ಕು ಗಣ್ಣ ಇರುವ ಪ್ರಕೃತಿಯ ನಿಯಮ, ಏನ್ ಮಾಡಕ್ಕಾಗಂಗಿಲ್ಲ.
ಸ್ವಲ್ಪ ನಾಚಿ ಮಾನ ಮರ್ಯಾದಿದ್ರ ಹೌದಿಲ್ಲ ನಿನಗ?
ಮೊದಲಿತ್ತು ತಾಳಿ ಕೊಟ್ಟಿ ಮಾಂತೇಸಿ ಕೊಟ್ಟಿ
ಅದಕ್ಕ ಆಕ್ಸಿಡೆಂಟ್ ಆಗೈತ ಅವಂಗ.
ನಾ ಕೊಟ್ಟದಿಂದ ಆತದು.
ನಾಯಿ ಬೆನ್ನ ಹತ್ತಂಗ ಯಾಕೆ ಬೆನ್ನ ಹತ್ತಿಲಿ? ಯಾವ್ದ್ರ ಉದ್ಯೋಗ ಮಾಡು, ತಾವ ಹುಡುಗಿಯರ್ ನಿನ್ನ ಬೆನ್ನ ಹತ್ತಿ ಬರ್ತಾವ.
ಬೇಡವಾ, ಅವ್ರ ಬೆನ್ನ ಹತ್ತಿ ಬರ್ಲಿಲ್ಲ ಅಂದ್ರೆ ಚಿಂತಿಲ್ಲ, ಯಾವ್ದಾರ ಮಠ ಸೇರ್ತಾನ ಕರೆ, ಆದ್ರ ಒಟ್ಟ ಉದ್ಯೋಗದ ನೆನಪ ತೆಗಿಬೇಡ.
ಯಾಕೋ?
ಕೆಲಸ ಅಂದಿ ಮೈಕೈ ನಜುಮತ್ತದ ನಮಗ.
ಅದ ಯಾಕ?
ಅದು ಅದು ಮನ್ ಮನ್ನೆ ಕೆಲ್ಸಕ್ಕೆ ಹೋಗಿ ಕೆಲ್ಸಕ್ಕೆ ಹೋಗತ್ ಬೇದ್ಯಾ. ನಾ ಅವ್ರ ಇವ್ರ ಕೈಕಾಲು ಹಿಡಿದು ಅದು ಅರ್ಬಿ ಅಂಗಡಿ ಕೆಲ್ಸಕ್ಕೆ ಹೋಗ್ಬಿಟ್ನಪ್ಪಿ. ಕೆಲ್ಸಕ್ಕೆ ಹೋದೆ, ನಿನ್ ಮುಂದೆ ಇವತ್ತು ನಟ್ಟು ಮೈಕ್ ಬಂದು ಇಡಿಸ್ಬಿಟ್ಟವ. ಒಬ್ಬಾಕಿ ಬಂದಳು, ಸೀರೆ ತೆಗಸಿಳು ತೆಗಸಿಳು 108 ಸೀರೆ ತೆಗಸಿಳು. ನನಗೊಂದು ಆ ಹಿರಿಯರು ಹೇಳಿದ ಮಾತು ನೆನಪಾಗ್ಬಿಡ್ತವ.
ಯಾವ್ದದ?
ಅದು ಭಾಳ ಸಂಯಮ ಇದ್ದಲ್ಲಿ ಕೋಣ ಒಗಸ್ಬಾರ್ದತ್ತ, ಅರ್ಬಿ ಅಂಗಡಿ ಹೆಣ್ಮಕ್ಳು ಒಗಸ್ಬಾರ್ದತ್ತ.
ಏಯ್
ಅಲ್ಲ, ಅದು ದೊಡ್ಡಾರು ಹೇಳಿದ ಮಾತದು.
ಹಾ
ಮತ್ತೆ ನಾ 70 ಸೀರೆ ತೆಗಸ್ ಲಾಸ್ಟಿಗೆ ಒಂದು ಚಾಯ್ಸ್ ಮಾಡಿ ಒಂದು ಮಾತು ಹತ್ತಳಕಿ, ಇದ್ರಾಗ ಏನಾರು ತೂತಿದ್ರು ವಾಪಸ್ ಅಂದಳಕಿ.
ಏನದ? ಹೌದು.
ನಾನು ಅಂದೆ, ನೀ ತೂತಾರ ತೂರ ಸೀರೆ ಪ್ರಿಯ ಅಂದ.
ಹಾ ಏಯ್ ಯಾವ್ದ್ರಲ್ಲ?
ಸೀರೆ ಅಂದವು.
ಹಂಗ ಬಗಳ ಮಗನ.
ಆಕಿ ಹಿಂಗ ಏನ್ ತಿಳ್ಕೊಂಡಳೆ ಅಂಬಲ್ಲ, ಚಪ್ಪಲ್ ತಗೊಂಡ್ ಮುಗ್ನೆ ತುರಿಕ್ನೆ ತಾತ.
ಹೇ ವಿಜಯ್, ಚಲೋ ತಿಳ್ಕೊಳ ಮತ್ತ. ಸೀರೆ ತೂತ್ ಅನ್ಬೇಕ, ಬರ ತೂತು ತೋರ್ಸಂದ್ರ ಬ್ಯಾರೆ ಉದ್ಯ ಮಾಡ್ಬೇಕ.
ಅದೇ ಬ್ಯಾರೆ ಉದ್ಯೋಗ.
ಹಾ ತಪ್ಪಾಗತ್ತಪ್ಪ.
ಅದಕ್ಕ ಅವಕಿ ಹಂಗೇನ್ ಮಾಡಿದಳು, ಬ್ಯಾಡ ಬ್ಯಾಡ ಅಂತ ಬಿಟ್ಟು ಬಂದ್ಬಿಟ್ಟೆ. ಮತ್ತ ಇದಕ್ಕೆ ಹೋಗಿದ್ ನಾವೇ ಆ ದವಾಖಾನೆ ಕಂಪೌಂಡರ್ ಕೆಲ್ಸಕ್ಕ.
ಎದಕ್ಕ? ಹಾ
ಒಂದನೇ ದಿನ ದನದ ದವಾಖಾನೆಗೆ ಹೋಗ್ಬಿಟ್ನಿ, ಬರೀ ಹೆಂಡಿ ತೆಗಿಯಕ್ಕೆ ಹಚ್ಬಿಟ್ರ ಅವ್ರು. ಬ್ಯಾಡ ಬೇಡ ಅಂತ ಮತ್ತೆ ಮಾತಾಡಿ ಮತ್ತೆ ಲಾಸ್ಟಿಗೆ ಅದು ಏನೋ ಬರ್ಸ್ಕೊಂಡ್ ಮ್ಯಾಲ ಬರ್ತಾರಲ್ಲ, ಏನದು ಅದ ಏನೋ ಒಂದು ಬರ್ಸ್ಕೊಂಡ್ ಮ್ಯಾಲ ಬಂದೆ.
ಏನ್ ಬರ್ಸ್ಕೊಂಡು? ಚೀಟಿ. ಹಾ
ಚೀಟಿ ಬರ್ಸ್ಕೊಂಡು ಮತ್ತೆ ಮನುಷ್ಯರ ದವಾಖಾನೆಗೆ ಹೋದ್ನ್ಯಾ. ಅಲ್ಲಿ ನೋಡ್ತೆ ಅವನು ಬರೀ ಹಾವು ಕಡೆ ಪೇಷಂಟ್ ಅವ. ಅವ ಹಾವು ಸ್ಪೆಷಲಿಸ್ಟ್ ಅತ್ತವ.
ಹಾ
ಇಂಗ್ಲೀಷ್ನಾಗ ಹಾಕಿದ್ದವ ನೆಕ್ ಸ್ಪೆಷಲಿಸ್ಟ್ ಅಂತೇಳಿ. ನಾನು ನೆಕ್ ಏನದ
ಹಾ ಹಾ ಹೇಳಪ್ಪ, ಸ್ವಲ್ಪ ತಿಳಿಸಿ ಹೇಳ.
ಅದ ನೆಕ್ ಸ್ಪೆಷಲಿಸ್ಟ್ ಅಂತ ಹೇಳಿ. ನಾನು ನೆಕ್ ಸ್ಪೆಷಲಿಸ್ಟ್ ಇತ್ತಾನಂದ್ರೆ ಏನೋ ಬ್ಯಾರನೇ ಇದ್ದಂಗೆ ಕಾಣ್ತದ, ಅವ್ನ ಶಿಷ್ಯನ ಆಗ್ಬೇಕತ್ತ.
ಅದಕ್ಕ ನೀ ಅಕ್ಕಕ್ಕ ಹೋಗ್ಬಿಟ್ಟೆ ನೀ.
ಹ್ಞೂ, ಕೈಕಾಲು ಹಿಡಿದು ಅವ್ನ ಕಣ್ಣ ಉದ್ಯೋಗ ಗಿಟ್ಟಿಸ್ಕೊಂಡೆ.
ಹಾ.
ಒಂದೇ ದಿನ ಹಾವು ಕಡ್ದು ಪೇಷಂಟ್ ಬರ್ತಾವಿ, ಡಾಕ್ಟರ್ ಆಗಿ ತಗೊಂಡು ಮೊಣಕಾಲು ಕಟ್ಟಿಬಿಟ್ಟ. ಅಲ್ಲಿ ಡಾಕ್ಟ್ರ ಎಮ್ಮಿ ಬೋಳ ಸಾಲಿ ಕಲ್ತಾರ ನೀವು.
ಹೇಯ್, MBBS ಲೇದ
ಆ ಚಂದಂಗೆ ಹೋಗಿ ಸಾಲಿ ಕಲ್ತ MBBS ಅದು. ಐತಾರಕ್ಕೊಮ್ಮೆ ಸಾಲಿ ಹೋಗಾರ ಎಮ್ಮಿ ಬೋಳಸ್ ಅದು.
ನೀ ಐತಾರ್ಕೊಮ್ಮೆ ಹೋಗ್ಯಾನ?
ನಾ ಸಾಲಿಯಿಂದ ಅದಿಲ್ಲ, ನಾ ಸುಮ್ಮ ಮಧ್ಯಾಹ್ನ ಊಟ ಗಟ್ಟ ಹೋಗಿದ್ ನೋಡಿ ನಾ. ಹಂಗೆ ನಾವು ಅದಕ್ಕೆ ಮತ್ತೆ ಹಿಂಗೆ ಊರು ಊರು ತಿರ್ಗಕಚ್ಚ.
ವಜ್ಜಾದ್ ನನ್ನ ಮಗ ಮನ್ಯಾಗ ಊಟಕ್ ನೀನು. ಏ ಮುಂದ್ ಬಗಳ.
ಹ್ಞೂ, ಅದು ಹಾವು ಕಡೆ ಪೇಷಂಟ್ ಬರೋಣ ಬೈದ, ಏ ನಿನಗೆ ಗೊತ್ತಾಗಂಗಿಲ್ಲ ವಿಸ ಮೇಕರ್ ಬರೋದು, ಅದಕ್ಕೆ ಕಟ್ಟಿನಪ್ಪ ಅಂದ.
ಹಾ ಹಾ.
ಎರಡನೇ ದಿನ ನಾವು ಊರಾಗ ಇರ್ಲಿಲ್ಲ, ಮತ್ತೊಂದು ಹಾವು ಕಡದ ಪೇಷಂಟ್ ಬಂದ್ಬಿಡ್ಬೇಕ. ನಾನು ವಿಚಾರ ಮಾಡಿದ್ದೆ ಡಾಕ್ಟರ್ಗಿಂತ ಶಾನೆ ಆಗ್ಬೇಕು, ದೊಡ್ಡದೊಂದು ಆಗತ್ತಂದು ಪೇಷಂಟ್ ಕುತ್ತಿಗೆ
ಏ ಕೂತಿ ಕಟ್ರಿ ಉಳಿತಾರೆ ನೋ, ಸತ್ತ ಹೋಗ್ತಾರ.
ಸಾತ್ರ ಸಾಯ್ಬಿಟ್ಟು ನಮ್ಮ ಅಪ್ಪ ಹುಟ್ಟಿನ
ಅಂದ್ರ ನಿಮ್ಮ ಅಪ್ಪ ಹುಡ್ದಾರ ಅಷ್ಟ ಬದುಕ್ಬೇಕನ?
ನಮ್ಮ ಕಾಂದನ ಅಟ್ಟ ಉಳಿಬೇಕ ನಾವು. ಮತ್ತು ಅನ್ನ ಮತ್ತು ಟ್ರೀಟ್ಮೆಂಟ್ ಕೊಟ್ರೆ ಅವ ಯಾಕೆ ಸಾಯ್ಬೇಕ? ಬೇಡ್ರಿ ರಾಸ್ಕಲ್.
ಲೇಡಿ ರಾಸ್ಕಲ್ ಅದು.
ಅದ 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 ಅದು ಸಾಯಿ ಹೊಡೆದ್ನಲ್ಲ.
ಹಾ, ಒಟ್ಟ ಸಾಯಿ ಹೊಡೆದೆ ನೀನು.
ಅದಕ್ಕೆ ಇನ್ ಮೇಲೆ ಉದ್ಯೋಗತ್ತ ಮಾಡಬಾರ್ದು. ಸುಮ್ಮನೆ ನಿನ್ನ ಲಗ್ನ ಆಗಿ ಅವು ತಿಂಗಳ ತಿಂಗಳ 2000 ಬಂದು ಅಂದ್ರೆ ಅದ್ರಾಗ ನೀವೊಂದು ಸಾವಿರ ಇಟ್ಕೊ, ನಾವೊಂದು ಸಾವಿರ ಕೊಟ್ಬಿಡು, ಅವ್ನು ಖರ್ಚು ನಡೆದು ಬಿಡ್ತಾವೆ. ಇನ್ಯಾಕೆ ದುಡ್ಯಾಕ ಹೋಗೋದು? ಮತ್ತೆ ಇನ್ನೇನೈತೆ, ಅಕ್ಕಿ ಗೋಧಿ ರೊಕ್ಕ ಜಮಾಕು, ಅದ್ರಾಗ ಅರ್ಧ ಹಂಚ್ಕೊಂಡ್ಬಿಡು. ಮತ್ತೇನಿಲ್ಲ
ಬರ್ಗೆಟ್ ನನ್ನ ಮಗ ಅದ ನೀವ.
ಇರ್ಲವ.
ಬರೇ ಹೆಂಗಸರು ರೊಕ್ಕ ತಿನ್ನಕ ಓಡಾಡಕತ್ತಿರ್ಲೇ.
ಮತ್ತೆ ಇನ್ನೇನು ಮಾಡಕ್ ಬರ್ತೈತಿ? ಇದ್ದು ಸರ್ಕಾರ ಎಲ್ಲ ನಿಮ್ಮ ಕಡೆ ಆಗ್ಬಿಟ್ರೆ ನಾವೇ ಬಿಸಿಲ ನಿಂತು ಹೊಯ್ಕೊಳ್ಳೋಣ, ಹೌದಿಲ್ಲಪ್ಪ? ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ನೀವು, ಗೃಹಜ್ಯೋತಿ ನೀವು, ನಮ್ಗೇನು ಕಿಮ್ಮತ್ತಿಲ್ಲ. ಯಾವರ ಜೋಕ್ಮಾರ ಪಿಂಚಣಿ ಅಂತ ಒಂದು 500 ರೂಪಾಯಿ ಹಾಕ್ಯಾನ ನಮ್ಮ ಅಕೌಂಟಿಗೆ.
ಜೋಕ್ಮಾರ್ ಪಿಂಚಣಿ ಹೊಸಾದ್ ಕೇಳ್ಬೇಕು ನಿನ್ ಕಡೆ ನೋಡು.
ಹೌದು, ನಾವು ಹುಡುಕ್ಯಾಡಿ ಹೊಸ ತೆಗೆದಿರ್ತಾನೆ ಅಂದಲ್ಲಿ ನನ್ನ ಸಂಬಂಧ ವೇಟಿಂಗ್ ಇಟ್ಟಿರ್ತಾರೆ 11 ಮಟ್ಟ. ಹೌದು, ಮತ್ತೆ ಹಾಕ್ಬೇಕು, ನಮ್ಗೇನು ಕಿಮ್ಮತ್ತಿಲ್ಲ. ಬಿಸಿಲಾಗ ಅವಂಗ ಜೈ ಇವಂಗ ಜೈ ಅಂದ್ ಸಂಜೆ ಕೊಂಡು ನೈಟ್ ಕೊಟ್ರೆ ಕುಡಿದು ಕಟ್ಟಿ ಮೇಲೆ ಮನ್ಕೊಳ್ಳೋರು. ನಾವು ಪ್ರಚಾರ ಮಾಡ್ಲಾರ್ದ ಮೀಟಿಂಗ್ ಹೋದಾಗ ಭಾಳ ಆದ್ರೆ ಅಲ್ಲೇ ಪ್ರಚಾರ ಮಾಡಿಬಿಡ್ರಿ. ಏ ತಂಗಿ ಕುಕ್ಕರ್ ಕೊಟ್ಟ ಅವಂಗ ಹಾಕೋಣ ತಾಕಿ ಎತ್ತಿರ್ತಾಳೆ, ಏ ಮಿಕ್ಸರ್ ಕೊಟ್ಟ ನೀವು ಚಲೋ ಐತಿ ಇವಂಗ ಹಾಕೋಣ ತಿಕ್ಕಿ ಎತ್ತಿರ್ತಾಳೆ, ನಾಟ್ ನೋಡು ಸೀರೆ ಕುಬ್ಸ ಕೊಟ್ಟ ಅವ್ಗೆ ಹೆಬ್ಬಟ್ಟು ಹೊತ್ತು ಮನೆಗೆ ಬಂದಿರ್ತೀವಿ ನಾವು. ಆದ್ರೆ ನಾವು ಹಂಗೆ ಬಿಸಿಲಾಗ ಹಂಗೆ ಹರ್ಕೊಂಡ್ ಪ್ರಚಾರ ಮಾಡಿದ್ರು ನಮ್ಗೆ ಕಿಮ್ಮತ್ತ ಇಲ್ಲ. ಎಲ್ಲ ನಿಮ್ಗೆ ಬಸ್ರಾದ್ರೆ ಇವ್ರಿಗೆ 6,000 ಕೊಡ್ತಾರ, ಬಸ್ರ ಮಾಡಿದಾರೆ ಒಂದು 3,000 ಭಾಳ.
ನೀವೇನ್ ಕಷ್ಟ ಪಡ್ತೀರ ನಿಮ್ಗೆ ಕೊಡ್ತಾರ, ನಾವು 9 ತಿಂಗಳು ಕಷ್ಟ ಪಡ್ತೀವಿ.
ನೀವು ಬರೀ 9 ತಿಂಗಳು ಅಷ್ಟೇ ಕಷ್ಟಪಡ್ತಿರವ. ಅದು ಆಗ್ಬೇಕಾದ್ರೆ ನಾವು ಎಷ್ಟು ದಿನ ಕಷ್ಟಪಟ್ಟಿರ್ತೀವಿ.
ಏ ನಾಚಿಕೆಟ್ಟವನ, ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಐತೆ ನಿನಗ? ಎಲ್ಲಾ ಬಿಟ್ಟ ನಿಂತಲೇ.
ಅದಿದ್ರ ನಾ ಬಿಟ್ಟು ಬಿಡುದು ಅವ್ನ ಕಟ್ಕೊಂಡು ಅಡ್ಡಾಡಂಗಿಲ್ಲ, ವಾಜ್ಯ ಬಿಡ್ತಾವ. ಮೊದ್ಲ ಮೈ ಮೇಲೆ ಮರಿಬಿಡ್ನ ವಾಜ್ಯಾಗ ನಾವು ಮೂರು ಇಟ್ಕೊಂಡು ಎಲ್ಲಿ ಅಡ್ಡಾಡೋದು ಮಾರ ಸಾಮಾನು ನಮಗೂ
ನೀ ಏನು ಮಾಡ್ತೀಯ ಅಂತ ನಿನ್ ಕಟ್ಕೊಲ್ಲ ನಾನು.
ಹೇಳ್ಬಿಡು, ನೀ ಏನು ಮಾಡತ್ತಿ ಮಾಡತ್ತ ನಾವು. ನಾ ಏನ್ ನೀ ಇದನ್ನ ಮಾಡು, ನಾವು ಅಲ್ಲಿ ಅಂದ್ರೆ ಹೇಳ, ನಾವು ಎಲ್ಲಾರ ನಾವು ಮ್ಯಾಳ್ಗೆ ಕಸ ಹುಡುದೈತಿ, ನೀರು ತುಂಬುದೈತಿ ಇಲ್ಲ ನಮ್ಮ ಕಡೆ. ನೀ ಏನು ಬಂದಿಲ್ಲ ಕಸ ಮೊಸರು ಮಾಡಿ ಮಮ್ಮ ಸಾರ ತಿನ್ನಿಸಿ ಎಲ್ಲ ಗಾದಿ ಮೇಲೆ ಮನಗಿಸಿ ಎಡ್ಡು ಗಪ್ಪ ಗಪ್ಪ ಹೆಚ್ಚಿಕ್ಕಿ ಕೈಕಾಲು ಅಯ್ಯವ ಪಾಪ ಪ್ಯಾಸೋತ್ ಬಂದಿರ್ತಿ, ಕೈಕಾಲು ಹೆಚ್ಚಿಕ್ಕಿ ನಿನ್ನ ತೊಟ್ಟಲ್ದಾಗ ಹಾಕಿ ತೂಗಿ ಜುಗಳ ಆಡ್ತಾನ ನಾವು.
ಏಯ್ ಜೋಗಳ ಯಾವ್ದಾಗ್ತಿ ಜೋಗಳ?
ಅಲ್ಲ.
ರಾಣಿ ಅಂಗ ಸಾಕತನ್ನ ಜಾನಿ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ, ಒಮ್ಮೆ ನಂಬಿ ಬಾರ ನೀ ನನ್ನ. ಯಾರ ಬಂದರು ಎದುರು ಯಾರ ನಿಂತರು ಗೊತ್ತ ಚಿನ್ನ ಬಾಜೂರ ಹುಡುಗಿ ನಿನ್ನ ಬಾಳ ನಂಬಿನ, ನಂಬಿ ನಂಬಿ ಪ್ರೀತಿ ಮಾಡಿನ, ನಿನ್ನ ನಂಬಿ ನಂಬಿ ಪ್ರೀತಿ ಮಾಡಿ.
ತರ್ಗಿಡ್ದ ತರ್ಗಿಡ್ದ ತರ್ಗಿಡ್ತ
ನೀ ಮಾತ್ರ ಏನೈತೆ ಅಂತ ಕಡ್ಕೊಲ್ಲ ನೀನ.
ಎಲ್ಲರ ತಕ್ಕ ಏನೈತೆ ಅದು ಐತಪ್ಪ ನಮ್ಮ ಕಡೆ. ಅವರು ಬೇರೆ ಇವರು ಬೇರೆ ಇರ್ತಾವ. ನಿಮ್ಮವ್ನ ಏನು ಬೇಕು ನಿನಗೆ ಅದನ್ನ ಹೇಳು.
ಆಸ್ತಿ ಅಂತಸ್ತು ಬೇಕು, ರೊಕ್ಕ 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 ರೊಕ್ಕ.
ನಾವು ಬಾಯನ್ ಕಪ್ಪ ಹೇಳ. ನಿಮ್ಮವ್ರ ರೊಕ್ಕ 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 ರೂಪಾಯಿ ಸಾವ್ಕಾರ ನೌಕರಿ ಅಂತೇಳಿ ನಿಮ್ಮವ್ರು ಸೌತಿರಿ ನೀವು. ಹಿಂಗಾಗೆ ಕಾಲ ಕಾಲಕ್ಕೆ ಮಳೆ ಆಗೋದು ನಿಂತಾವ. ಬಡ್ರ ಮಕ್ಕಳ ಮದುವೆ ಆಗ್ರಿ. ನಿಮ್ಮವ್ರು ಗೌಂಡ್ಯಾರ ಕೈ ಸಿಮೆಂಟ್ ಕೊಟ್ರೆ ನಿಮ್ಮನ್ನ ರಾಣಿ ಹಂಗೆ ನೋಡ್ಕೋತಾರ. ಅವ್ರು ಪಿಜ್ಜಾ ಅತ್ತ ಬರ್ಗರ್ ಅತ್ತ ಪಾನಿಪುರಿ ಅತ್ತ ಅಂಥವಕ್ಕೆಲ್ಲ ಆಸೆ ಮಾಡಿ ನಿಮ್ಮೂರು 6 ತಿಂಗಳದಾಗ ರೋಗ ಬಂದು ಸೌತಿರಿ ನೀವು.
ಯಾಕೋ
ಮತ್ತೇನು ಪಿಜ್ಜಾ ಅತ್ತ ಚಪಾತಿ ಮೇಲೆ ನಾಯಿ ಕಾರ್ಕೊಂಡಂಗೆ ಇರ್ತಾವ, ಅದನ್ನ ಎಂಟು ಹೋಳು ಮಾಡೋದತ್ತ.
ಯವ್ವಾ, ಏ ದರಿದ್ರ ಮಗನ, ಯಾರು ತಿನ್ನಲಾರ ಮಾಡ್ತೀರಲ್ಲ ಅಪ್ಪ.
ಅವ್ರು ಮತ್ತೇನು ಪಾನಿಪುರಿ ಅತ್ತ ಎಲ್ಲೆಲ್ಲಿ
ವಾ,
ಇವು ಹಂಗ ಏ ಭಾರಿ ಇದೆ ಕಣೆ, ಇನ್ನೊಂದು ಪ್ಲೇಟ್ ಹೇಳಿ ಇರ್ತಾರೆ. ಹಣ ಮನ್ಯಾಗ ರೊಟ್ಟಿ ಪಲ್ಯ ತಿಂದ ಅಂದ್ರೆ ಮೂಗ್ ಮನೆ ಹಂಗಿಲ್ಲಿತ್ತರು. ಅವು ಎಲ್ಲೆಲ್ಲಿ ಬಟ್ ಹಾಕೊಂಡಿರ್ತಾವ, ಪಾನಿಪುರಿ ಅನ್ನೋ ಹಿಗ್ಗಿ ಸಾವ್ತಾವೆ. ಏ ಹಿಂಗಾಗಿ ನಿಮ್ಮ ಬಾ, ನಿನ್ ಸಂಬಂಧ ಬರೀ ಚಪ್ಪಲಿ ಹೊಡಸ್ಕೊಳ್ದಾಗೈತಿ.
ಅವು ಎಲ್ಲ ತಿನ್ನಂಗಿಲ್ಲ ನಾನು, ಪುಳಿ ಒಗ್ಗರೆ ತಿಂತೀನಿ.
ಪುಳಿಯೋಗರೆ ಥೇಟ್ ಅಮ್ಮ ಮಾಡಿದ ಥರನೇ MTR puliyogare ಬೇಕಂತ, ಅದು ಥೇಟ್ ಅಮ್ಮ ಮಾಡಿದ ಥರ.
ವಾ,
ನಿಮ್ಮ ಅಮ್ಮ ನಾವು
ಎಲ್ಲದಕ್ಕೂ ಹೆಸರಿಡ್ತಾರಲ್ಲ ಹುಚ್ಚ ನನ್ನ ಮಗನ, ಯಾರು ತಿನ್ನೋದಾಗ ಮಾಡ್ಬೇಕತ್ತಿಲ್ಲ.
ಹಂಗ ನೋಡಿ ನಾವು ಮತ್ತೆ ರೊಟ್ಟಿ ಪಲ್ಯ ತಿತ್ತನಂದ್ರೆ ಅಟ್ಟ ಕೈ ಬಿಡಾರ ನಾವು. ನಿಮ್ಗೆ MTR puliyogare ಅಮ್ಮ ಮಾಡಿದ ಥರ ಹಾಲ ಮೊಸರ ತುಪ್ಪ ಬೆಣ್ಣೆ ಹಾಕೊಂಡ್ ಕಚ್ಚಿ ಪಿಚ್ಚಿ ಕಲಿಸಿ ತಿನ್ರಿ. ನಿಮ್ಮ ಅಮ್ಮನ ಅವ್ನ್ ತಿನ್ಸು.
ವಾ, ಮುಚ್ಚಬಾಯ್.
ಹಂಗ one more one more one more ಮತ್ತೆ ಬೆಳ್ಳುಳ್ಳಿ ಕಬಾಬು.
ಇಷ್ಟೆಲ್ಲ ಮಾತಾಡ್ತಿಲ್ಲ, ಎಲ್ಲಾ ಹುಡುಗಾರರು ಲವ್ ಮಾಡಿದ ಹುಡುಗಿಯರ್ಗೆ ಏನೇನ ಕೊಡಿಸ್ತಾರ. ಒಂದ್ ದಿನ ಏನು ಹ್ಞೂ ಅದು ಮೊದಲು ಹುಡುಕ್ತಿರ್ತಾನ.
ಅವ್ರ ಹುಚ್ಚತನವು ಯಾಕೆ ಕೊಡಿಸ್ತಾವ ಅವೇನ್?
ಯಾಕ
ನೀವೇನ್ ಹೋಗಿ ಅವ್ರ ಮನೆ ದೀಪ ಹಚ್ಚೋದು ಆಟ್ರಾಗ ಐತಿ ನೀವು. ಅವ್ರ ಮುಂದೆ ಎಲ್ಲ ಕೊಡಿಸ್ಕೊಂಡ್ ಅವ್ರದ್ದೆಲ್ಲ ತಲೆ ಬೋಳಿಸಿ ಮತ್ತೊಮ್ಮನ ಮನೆ ಪಣತಿ ಹಚ್ಚಾರ ಭಾಳ ಮಂದಿ ನೀವು. ಅವು ಇನ್ನು ಶಾನ್ಯರ್ ಹಾಕಾವ. ನಾ ಬಂದನಂದ್ರ ಆ ಊರಿಗೆ ಏನು ಸುಧಾರಣೆ ಹಾಕಾವ. ಯಾವಾಕಿಗೆ ಏನು ಕೊಡಿಸ್ಬೇಡ್ರಿ ತಮ್ಮ, ಯಾವಾಕಿ ಕೊಡಿಸಿ ನಮ್ಮ ಜೋಡಿ ಸಂಸಾರ ಮಾಡೋದು ಆಟ್ರಾಗ ಐತಿ. ಎಲ್ಲ ಹೋಗ ಏ ಕೊಡಸ್ ನಾನು ಹೇಳ.
ನನಗೇನೋ ಕೊಡ್ಸಲ್ಲ ನೀನು.
ನಿನ್ನ ಸಂಬಂಧ ಏನು ತಾಜ್ ಮಹಲ್ ಕಟ್ಲು ಏನು ಗೋಳ್ ಗುಮ್ಮಸ್ ಕಟ್ಲಿ? ಗೌಂಡ್ಯಾರ ಖಾಲಿ ಅದಾರ ಈಗ 400 ರೂಪಾಯಿ ಪಗಾರ ಮಾತಾಡೀನಿ.
ಅವು ಎರಡು ಬೇಡ ಬೇಡ, ಬ್ಯಾರೆ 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 ಬ್ಯಾರೆ.
ಬ್ಯಾರೆ ಹಾ ಇದನ್ನ ಕಟ್ಬಿಡ್ಲ, ಒಂದು ಬಸ್ ಸ್ಟ್ಯಾಂಡ್ನಾಗ ಒಂದು 4 ಪೈಖಾನೆ ಕಟ್ಬಿಡ್ಲ.
ಏನ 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 ಅದೇ ಅದಕ್ಕೆ ಪೈಕಾನೆ.
ವಿಚಾರ ಮಾಡು, ತಾಜ್ ಮಹಲ್ ಕಟ್ಟ್ಯಾರ, ಯಾರಿಗೂ ಉಪಯೋಗ ಐತಪ್ಪ? ಮಳೆಗಾಲದಿಂದ ದನ ಸತ್ಯ ಕಟ್ಟಕ್ ಬರಂಗಿಲ್ಲ, ಹೌದಾ? ಈಗ ಇದು ಗೋಳ್ ಗುಮ್ಮಸ್ ಕಟ್ಟ್ಯಾರ, ಬಿಸಿಲಿಗೆ ಮನ್ಕೊಂಡ್ರೆ ಸೆಕ್ಯೂರಿಟಿ ಗಾರ್ಡ್ಗಳು ಹೊರಗೆ ತಂದು ಹೋಗಿತ್ತಾರ, ಅವು ಉಪಯೋಗ ಇಲ್ಲ. ಈಗ ನಿನ್ ಸಂಬಂಧ ಒಂದು 5 ಪೈಖಾನೆ ಕಟ್ಟಿಸ್ಬಿಟ್ನಿ ಅಂದ್ರೆ ಕೂತವ್ರ ನೆನಸ್, ಇವು ಎಟ್ಟು ಬರ್ರಿ ಐತಿ,
ಏಯ್
ಎಟ್ಟರ ದೊಡ್ಡದೈತಿ,
ಏನೇ
ಎಟ್ಟರ ಸ್ವಚ್ಛ ಇಟ್ಕೊಂಡಳ.
ಪೈಖಾನೆ ಹೊಟ್ಟೆಗೆ ಸಿಟಿ ಬರ
ಒಂದ್ ಕೆಲಸ ಮಾಡ, ಆದ್ರ ಮುಂದೊಂದ್ ಕುರ್ಚಿ ಹಾಕ, ಒಂದ್ ಕೈಯ ಬಡ್ಗಿ ಕೊಡು, ಒಬ್ರಿಗೆ 5 ರೂಪಾಯಿ ಇಸ್ಕೋದು ಕಳ್ಸೋದು, ಒಬ್ರಿಗೆ 5 ರೂಪಾಯಿ ಇಸ್ಕೋದು ಕಳ್ಸೋದು ಮಾಡ್ತೀನಿ.
ಹೇಳು. ಹಾ ಹ್ಞೂ ಹುಚ್ಚಿದಿ ಚೆನ್ನಾಗಿದ್ದೀನಿ.
ನನಗ ತಿಳಿವಲ್ದು
5 ರೂಪಾಯಿದಾಗ ಬಿಡ್ತೇ ನೀನು? 10 ರೂಪಾಯಿ ಆಗೈತಿ, ರೇಟ್ ಜಂಪ್ ಆಗೈತಿ ಈಗ. ಬಡಗಿ ತೊಗೊಂಡು ಖಾಲಿ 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 ಅನ್ನೋದು. 10 ರೂಪಾಯಿ 9 ರೂಪಾಯಿ ಇದ್ರೂ ಬಿಡಕ್ ಹೋಗ್ಬೇಡ, 10 ರೂಪಾಯಿ ಇದ್ರೂ ಇಸುವ. ಹಾ ದೊಡ್ಡ ಬಿಸ್ನೆಸ್ ಆತ್ಬಿಡು ನಿಂದು, ಊಟನೂ ಅಲ್ಲೇ ನಾಷ್ಟಾನು ಅಲ್ಲೇ.
ಅಂದ್ರ ಅದ ತಿಂತೀನಂತ ಮಾಡಿ ನನ್ನ
ಹೇ ಹುಚ್ಚಿ ಅದ್ನಾಗ್ತೈತಿ, ಇದ್ರೀಗ ಖಾನಾವಳಿ ಐತಿ ಅಲ್ಲಿ ತಿನ್ನೋ.
ನಾಚಿಕೆಟ್ಟವನ.
ನೀವು ಉಗುಳ್ದಿತ್ತಂದ್ರೆ ಬಗಸ್ ಗಂಟ್ಲು ಉಗುಳ್ಬಿಡು, ಗಟ್ಟ ಗಟ್ಟ ಕುಡಿದ್ಬಿಡ್ದು ನಾವು.
ವಾ,
ಹುಡುಗಿಯರ್ ಅಂತಲ್ಲ ವೇಸ್ಟ್ ಆಗ್ಬಾರ್ದ ನಾವು.
ಯಾಕೋ
ಹುಡುಗಿಯರ ತುಟ್ಟಿ ಒಳಗೆ ಅಜರಾಮೃತ ಇರುತ್ತೆ.
ಯಾವ ಅಮೃತ?
ಅಜರ್ ಮೂತ್ರ,
ಅಜ್ಜಾರ್ದ ನಿಂದನೋ ನಿನ್ನ ಅವನ ಆದ್ರ ಅಮೃತ.
ಅಜರಮೃತ, ಹ್ಞೂ ಹ್ಞೂ ಅದಮೃತ ಇರುತ್ತಂತ.
ಮತ್ ಗಣಮಕ್ಳ ತುಟ್ಯಾಗ ಏನಿರುತ್ತೆ?
ರಘುವೀರ್ ದೇಸಾಯಿ ಸಿಮಿ ಸಿಮಿ ತುಪ್ಪ.
ತುಪ್ಪಿರಂಗಿಲ್ಲಪ್ಪ, ಸಾರು ತಿಂದು ತಿಂದು ಲಾಲಾರಸನ ಹೋಗಿರ್ತೈತಿ ಹೆಣ ಎತ್ಕೊಂಡು.
ಮತ್ತ ನನಗೇನ್ ಬೇಕಾದ ನಮ್ಮ ಕಣಕಣದಲ್ಲಿ ಕೇಸರಿ ತುಂಬಿದ ನಿಮ್ಮಲ್ಲಿ ಕೇಸರಿ ತಂಡಿದಿಂದ ಮಡ್ಡಿ ಹೊಲ್ದಾಗ ಅದಿತ್ತಂದ್ರೆ ನಮ್ಗೆ ಜೋಡಾಳಿದ್ದಂಗ. ನಸಕ್ನ ಕೈ ಆಡ್ಸಿದ್ರೆ ಹ್ಯಾಂಡ್ರೆ ಎಲ್ಲಿ ಹೋಗಿರ್ತಾರೋ ಗೊತ್ತಿರಂಗಿಲ್ಲ. ಅದ್ರ ಕಲ್ಮಿಗೆ ಬಡ್ಡೆಗೆ ಟಿಮ್ಮಲ್ ಇರ್ಬೇಕು ನಮಗ, ಅಂದ್ರೆ ಆಗೋ ಕೆಲಸ ಸರಳಕ.
ಏನು ಬಂಡಿಗೆಟ್ಟಿಲಿ, ನಾನು ನಿನ್ ಲವ್ ಮಾಡ್ಬೇಕ.
ನೀನು ಹೌದು, ಇರ್ಲಿಲ್ಲ ಅಂದ್ರೆ ನಿನ್ ಸಂಬಂಧ ಚಪ್ಪಲಿ ಎಷ್ಟು ಮಂದಿ ಕಲ್ಲಿ ಹೊಡಸ್ಕೊಂಡಿಲ್ಲ ನಾ.
ಯಾಕೋ
ಇತ್ತೀಚಲಾಗ ಏನಾಗ್ಬಿಟ್ಟತ್, ರೂಢಿ ಆಗ್ಬಿಟ್ಟತ್ ನನಗ. ಒಂದ್ 4 ಮಂದಿರ ಹೆಣ್ಮಕ್ಳು ಚಪ್ಪಲಿ ಹೊಡಿಲಿಲ್ಲ ಅಂದ್ರೆ ನಿದ್ದಿನ ಹತ್ತೋದು.
ಆ ನಮ್ನೆ
ಹ್ಞೂ, ಮೊನ್ನೆ 600 ರೂಪಾಯಿ ಪಗಾರ ಕೊಟ್ಟು ಇಬ್ರು ಹೆಣ್ಮಕ್ಳನ್ನ ಕರೆಸಿ ಹೊಡಿಸ್ಕೊಂಬನ್ನಿ. ಅವಾಗ ನಿದ್ದೆತ್ತವ 12, 12:30 ಹತ್ತಿ ನೋಡು.
ತಿಂಡ ರೇಟ್ ಆಗಿರ್ಬೇಕು ಮೈಯಾಗ ನಿನಗ.
ಅದ ಮಗಳ ಮನಿ ಬರ್ತಿದ್ವಿಲ್ಲ, ಆಕೆ ಲವ್ ಮಾಡಿಬಿಟ್ಟಪ್ಪ.
ಹಾ
ಏನು ಎಲ್ಲ ಮುಗುದ ಹಂಗಾಗಿ ಹಿಂಗಾಗಿ ನಾ IPL cup ನಮ್ದು ಆಗೋದ್ರಾಗ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ಬೇಕ. ರವ್ ಬಂದಕ್ ನಾ ಚಪ್ಪಲ್ ತೊಗೊಂಡು ಹೋದಳು ನೆಂಪು ಮಾಡ್ತಾನ ಅವನು. ಏ ಸುಮೀರ್ ಹೋಮರ್ರೆ, ಚಪ್ಪಲ್ ಹೊಡೆದ್ರು ಬೇಜಾರಲ್ಲ, ಅವ್ರ ಅಪ್ಪ ಅಂದ್ ಕಾಲ್ಮರ್ಲೆ ಹೊಡೆದ್ ಬೇಜಾರಲ್ಲ, ಆಕೆನೂ ಬಂದಳು ಕಸಬರಿಗೆ ಚುಪ್ಪಳು ಕಿತ್ತು ಹಂಗೆ ಹೊಡೆದ್ರು ನನಗೆ ಬೇಜಾರಲ್ಲ. ನನಗೆ ಬೇಜಾರಾದದ್ದು ಒಂದ ನೋಡವಿ, ಎಲ್ಲರೂ ಹೊಡೆದ್ರು ಹೊಡಿವಲ್ರಕ್ಕ, ಆಕಿ ಗಂಡ ಬಂದು ಯಾಕೆ ಹೊಡಿಬೇಕು?
ಏನು ಆ
ಓ ಶ್ರೀಕೆ
ಅಂದ್ರ ಗಂಡಿದಕ್ಕೆ ಗಂಟು ಬಿದ್ಯಾ ನೀನು? ಆಂಟಿ ಲವರ ಏನು ನಾಚಿಕೆಟ್ಟಂದ್ರೆ ಹಿಂಗ ಹಿಂಗ ಮಾಡ್ತಿಲ್ಲ.
ಅದ್ರಾಗ ಏನ್ ತಪ್ಪೈತಿ? ಹುಡುಗಿಯರಿಗೆ ಇತ್ತೀಚಲಾಗಿ ಇದ್ರ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ಬಿಟ್ಟತಿ. ಅದಕ್ಕೆ ಹುಡುಗಿಯರ ಹಿಂದೆ ಅಡ್ಡಾಡೋಕ್ಕಿಂತ ಸುಮ್ಮನೆ ಆಂಟಿಗಳು ಬೆನ್ನ ಹತ್ತದ್ ಬೇಸಿನ. ನಿಮ್ಮವ್ರು ನಿಮ್ ಲವ್ ಮಾಡಿದ್ರೆ ಪೌಡ್ರ, ಲಿಪ್ಟಿಕ, ಕಾಜಲ ಅದು ಇದು ಕೊಡಿಸಿ, ಮೊಬೈಲ ಸಿಮ್ ಕೊಡಿಸಿ ಅಳಗಲ್ಲ ಅವು ನಾವು. ಆಂಟಿಗಳು ಲವ್ ಮಾಡಿದ್ರೆ ಅವಟ್ ಖರ್ಚಿಗೆ ರೊಕ್ಕ ಕೊಟ್ಟು ಮೊಬೈಲ್ ಕರೆನ್ಸಿ ಆಗಿಸ್ತಾವ, ಇಮಲ್ ಖರ್ಚರ ನೋಡ್ಕೋತಾವ. ಆಂಟಿ is best, ಹುಡುಗಿ is waste.
ಒಟ್ಟ ನಿನಗ ಅನುಭವ ಬೇಕ.
ಎಸ್, ಅನುಭವ ಇದ್ರನಲ್ಲ ಎಲ್ಲ ಸಾಧ್ಯ. ಅನುಭವ
ಏನು ಬರಗೆಟ್ಟ ನೋಡ್ರಿ ನಾವು ನಿಮ್ಮ ಜಾತಿವ್ ನಾವು ಅನುಭವ ಐತಲ್ಲ ಅಮೃತ.
ಬರತ್ತ ಬಾ, ನಿನ್ನ ಸಂಬಂಧ ನಂದು ಏನ್ ಬೇಕಾದ್ರೂ ತ್ಯಾಗ ಮಾಡಕ್ ತಯಾರಿದ್ದೇನೆ.
ತಗೊಳ್ಳೆ ತಗೊಳ್ಳೆ ನನ್ನೇ ತಗೊಳ್ಳೆ, ಹೃದಯ ಬೇಕಾ ಕಿಡ್ನಿ ಬೇಕಾ?
ಅಲ್ಲಿ ಏನದ ಅಂತ ತಗೊಲ್ಲ, ಎಲ್ಲಾ ಕೊಡತ ನರಕತ್ತಾವ.
ಅವ್ ಎರಡರೊಳಗೆ ಏನಾರ ಅಂತ ಎರಡು ಅದಾವ
ಆ ಕಡೆಯಿಂದ ಹೆಟ್ಟೆ ಬರ್ತಲ್ಲೋ ನೀನ್, ನಾವು ನೆಟ್ ಉಗುಳಿದ್ರೆ ಸಾಕಾಗೈತಿ ನಿನಗ.
ತ್ರಾಸವ. ಇನ್ನೊಂದು 12 ಒಂದಕ್ಕೆ ಬರ್ರಿ, ನಿಮ್ ಕಟ್ಕೊಂಡು ಮೈಕ್ ಮುಗ್ನ್ಯಾರ ತ್ರಾಸ ಒಟ್ಟು ಬಿಡ್ತಾಳ
ಹೋಗ್ಲಿ ಬಿಡು ಮಾವ, ನೀ ನನ್ನ ಮದುವೆ ಆಗ್ತೀಯ?
ಅಕ್ಕನ. ಅವು ಇಲ್ಲಿ ಬೇಡ, ಹತ್ತಾಗ ಎಲ್ಲರೂ ಹೋಗು ನಡಿ, ಮಂದ್ಯಾಗ ಬೇಡ. ನೋಡು, ಇವಳು ನಾಗವಲ್ಲಿ ಆಗ್ತಿರೋದು ನೋಡು.
ಯಾವಕ್ ನಾಗವಲ್ಲಿ? ನಾಗವಲ್ಲಿ ಯಾರು? ನಿನಗ ರಸಿಕತೆನೇ ಇಲ್ಲ ನಿನ್ನ ಹತ್ರ.
ನೀ ಹಿಂಗೆಲ್ಲ ಮಾಡಕ್ ಬೇಡ, ನಮಗ ದೇವ್ರು ಬರ್ತದೊಂದು ರೇವನ್ ದೇವ್ರು.
ಯಾವ್ದು?
ಏ ಸುಮ್ರ ಮೈಯಾಗ ಅವ್ ಬಂದಂದ್ರ ಮುಗಿದೋತ್ ಮತ್ತ.
ಏನ್ ಮಾವ ಪಾಯಸ ಚೆಲ್ಲಾಕ ಬಿಡು ಅಲ್ಲಿ.
ಎಲ್ಲಿ ಉಳ್ದತ್ತೇವ 2600 ವಿಡಿಯೋ ಮಾಡಿ ಪಾಯಸ ಆಗಿ ಹೋಗೈತ್ ನಾವು.
ಇರ್ಲಿ ತಗೋ, ಇನ್ನೂ ಸ್ವಲ್ಪ ಚೆಲ್ಲಿ ಪಾಯಸ.
ನೋಡ್ತೀನಿ ತಳದಾಗ ಉಳ್ದಿದ್ರೆ ಕೊಟ್ಟು ಕಳಿಸ್ತೀನಿ. ನಮ್ಮ ಮನ್ಯಾಗ ಮಾಡಿರಲ್ಲ ಗೋಧಿ ಪಾಯಸ
ನನ್ ಮದುವೆ ಆಗ್ತೀನಿ ಅಂದಿ, ಈಗ ಲವ್ ಮಾಡು.
ಹಾಕನಲ್ಲ ಈಗ ಬಾ, 10 ರೂಪಾಯಿ ಕೊಡ್ತೀನಿ ಲವ್ ಮಾಡಿ. ನಾನು
10 ರೂಪಾಯ?
ಸಸ್ತಾ ಆತ, 20 ರೂಪಾಯಿ ತೋಲ್ ಲವ್ ಮಾಡಿ, ಲವ್ ಮಾಡಿ please, love me or hate me ಇಲ್ಲ ಕಿಲ್ ಹೊಡ್ಯಾಕ ಕೂಡ.
ಹಾ,
ಎಷ್ಟೋ ಮಂದಿ ನಾಳೆ ನನ್ನ ನ್ಯಾಳ ಬಿದ್ರ ಬಸ್ರಾಗ್ಯಾರ ಮತ್ತ ಮುಟ್ಟಿದಿ 3 ಮಕ್ಕಳನ ಮತ್ತ.
20 ರೂಪಾಯಿ ತಗೊಂಡ್ ನನಗ 3 ಮಕ್ಕಳು.
ಹ್ಞೂ ಇಲ್ಲ ದಿವ್ಸ ಬೇಕಾಗ್ತೀನಿ ಹಂಗ ಹಾಕವ್ ನಾವೇನು ಅವು ಏನು ಕೋಳಿ ಮರಿ ಪುಳುಕ್ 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 ಆಗತ್ತ.
ಈಗ ವಾತ್ರ 6 ಆಗ್ತಾವನ? ನಾನ್ ಏನ್ ತಿಳ್ಕೊಂಡಿಲ್ಲ, 20 ರೂಪಾಯಿ ತಗೊಂಡ್ ಲವ್ ಮಾಡಕ ಮಗನ.
ಸಸ್ತಾ ಆದ್ರೆ ಹೇಳು, 50 ಕೊಡ್ತೀನಿ ಅದಕ್ಕೆ.
ಏಯ್
ಬ್ಯಾಡ್ ಬಿಡು ಮರ್ರೆ, ಹಂಗಾರ ಲವ್ ಮಾಡ್ತೀನಿ ನೀ ನನ್ನ.
ಹಾ ಮಾಡ್ತೀನಿ, ಒಂದ್ ಕೆಲ್ಸ ಮಾಡು, ಒಂದೇ ಮಾಡು.
ಯಾಡ್ ಮಾಡ್ತಾನ ಒಂದ ಮಾಡ್ಲೆ.
ನಮ್ಮ ಮನಿಗ್ ಬಾರ, ನಮ್ಮಪ್ಪ ಹೂ ಅಂದ್ರ
ಹ್ಞೂ is nonsense stupid. ನಿಮ್ಮ ಅಪ್ಪನ್ ತಗೊಂಡು ನಾಯಿ ಮಾಡ್ಲಿ?
ಕನ್ನಡನ ಬಗಳಕ್ ಬರಂಗಿಲ್ಲ. ನಷ್ಟ.
ನನ್ನಂಗೆ ಇಂಗ್ಲೀಷ್ ಟಾಪ್ನಾಗ ಯಾವ ಮಗ ಅದನ್ನ ಹೇಳ. ಬರ್ರಿ ಇಂಗ್ಲೀಷ್ ನಂದು.
ಯಾವ್ದು?
ಆ್ಯಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಇನ್ನೇ ಒನ್ಸ್ ಮೋರ್.
ಆ್ಯಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಯಾವ ಕಲ್ಸ ನಿನಗ ಇಂಗ್ಲೀಷ್?
ಮಧ್ಯಾಹ್ನದಾಗ ಸತ್ತವ ಎಣ್ಣೆ ಕೊಡೋದು ಆಮೇಲೆ ಉಳುತ್ತಾನ
ಮತ್ ಈ ನಮ್ನಿ ಕಲ್ಸ್ಯಾನ ಅವ ಯಾಕೆ ಬದುಕ್ತಾನೋ ನಿಮ್ಮವ್ರ?
ಅವ ಯಾವ ನಮ್ಮನೆ ಕಲ್ತಿರ್ಬಾರ್ದು ಅದು.
ಇಟ್ಟ ಉರಿದ್ ನೀವು ಗಣ ಮಕ್ಕಳು, ನಿಮ್ ಕಡೆ ಏನೇನು ನೀಗಂಗಿಲ್ಲ, ಆಗಂಗಿಲ್ಲ, ಹೋಗಂಗಿಲ್ಲ.
ಯಾಕ ಎಲ್ಲ ಆಕತಿ.
ಏನಾಗ್ತೈತಿ?
ನಿಮ್ಮವ್ರು ಏನೋ ಮಾಡಿದ್ರು ಬಿತ್ತಾರ. ನಾವ
ಕ್ರಿಕೆಟ್ದಾಗ ಗೆಲ್ಲಕ ಆಗಿಲ್ಲ ಮಕ್ಕಳ ನಿಮಗ, ಜೀವನದಾಗ ಏನ್ ಗೆಲ್ತಿರೋ ನಿಮ್ಮವ್ರ?
ಕಳೆದಳಕ ಅಬ್ರನ್ನ ಕಳೆದು ಹೋಗೋದು. ಈ ಸಲ ಹೋದ್ರೆ ಏನಾತು, ಮುಂದಿನ ಸಲ ಕಪ್ಪ ನಮ್ದ
ಯಪ್ಪ ಕಪ್ಪು ನಮ್ದ ನಮ್ದ ಅಂತ 16 ವರ್ಷ ಕುಂತಿರಲ್ವ ತಂದೆ.
60 ವರ್ಷ ಹೋಗಲ್ಲಕ್ಕ ಅದ್ರಾಗ ಏನೈತಿ ನೋಡವಿ. ಕಪ್ಪ ಸಾಂದೈತಿ ಇನ್ನ ಈಗ 16 ವರ್ಷ ಆತು. ಮೆಜಾರಿಟಿಗೆ ಬರ್ಬೇಕಾದ 18 ವರ್ಷಕ್ಕ ಅವಾಗ ಗೆದ್ದೇರ್ ನಾವು. ಹೋಗಿಬೇಡ, ನಾ ಕಣ್ಣಿಗೆ ಬೋತ ಕಣ್ಣಾಗ ಹೋಗೋದು ನೋಡ. ಸಾಮಾನ್ ಪೆಟ್ಟು ಬತ್ತ ಹಂಗೆಲ್ಲ ಹೋಗಿ ಬರ್ತಮ್ಮ. ಹೇಳಿ ಹೇಳಿ ಹಿಂಗ ನೋಡು, RCB ಭಾಳ ಕೆಟ್ಟ ನಾವು. ಮತ್ತು ನಾವು ಕಣ್ಣ ಕಳೆದು ಬಿಡ್ತೀವಿ. ಮತ್ತು ನಾವು RCB ಕೆಟ್ಟ. ಮತ್ತು ನಾವು ನೋಡಿಲ್ಲ ವಿರಾಟ್ ಕೊಹ್ಲಿ ಬ್ಯಾಟ್ ಬೀಸ್ ಹೋಗೋದು ಬಿಡಾರ ನಾವು. ಮತ್ತೆ ಇವತ್ತು ಮತ್ತು ನಾವು 6 ಸಲ ಬಿಟ್ಟು 60 ಸಲ.
ನಿಮ್ಗೆ ಆಗಲೇ ಹೇಳಕತ್ತೀನಿಲ್ಲ ಒಗಿಬೇಡ್ರ ಅಂತೇಳಿ. ಹಾ
ಏ ಒಗಿಬೇಡ್ರಿ ತಮ್ಮ. ಹೋಗದಾನ ಇನ್ನಟ್ ನಿತ್ರ ಏನು ಹೋಗುತ್ತಾನೆ ನಾವು ನಡಿ. ಒಟ್ರ ನಾ ಮಾತ್ರ ನಿನ್ನ ಮದುವೆ ಆಗ ಅಂದ್ರೆ ಆಗವ.
ಆಗವ ಬಾ ಹಂಗಾರೆ ನಾಳೆ ಮನೆಗೆ ಆಗುವಂತೆ.
ಹಾ ನಡಿ, ನಿಮ್ಮ ಅವ್ನ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗೆ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸನ್ನ ನನಗೆ ಇಟ್ಟಿರ್ಬಾರ್ದು. ಬಾ.
ಬಾರೋ ಗಂಡ್ಸ ಬಾ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ. ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡನ ಹೆಣದ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಕೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ. ನನ್ನ ಬಾಳ ಏನು ಹನ್ನೊಂದ ಆಗೇತ ನೀ ಹೋದ ಮ್ಯಾಲ. ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹಾಡು ಮಟ್ಟ ಆಡ್ತತಿ, ಕುಣು ಮಟ್ಟ ಕುಣತತಿ, ಮತ್ತೆ ಪಡ ಪಡ ಪಡ್ದೋಕತ್ತಲ್ಲ. ಇವನು ಸೇರ ಹೊಲ್ದಪ್ಪ. ಇತ್ತೀಚಿಗೆ ಸಣ್ಣ ಹುಡುಗರು ದೊರಿ ಸೊಗದಂಗೆ ಮಾಡಕತ್ ಬಿಟ್ಟತಿ. ಇವನು ಇದಕ್ಕೆ ಬೆನ್ನ ಹತ್ತು ಬದ್ಲು ಯಾವ್ದಾರು ಜಮ್ಕಂಡೆ ಕತ್ತಿ ಬೆನ್ನ ಹತ್ತಿದ್ರೆ ಇಟ್ಟು ತಾಳೆ ಹೊಲದರ ಹೊಲುತ್ತಿತ್ತು, ಒದ್ದರ ಹೊಲುತ್ತಿತ್ತು. ಇವ್ನು ಅವ್ನು ಹೆಣ್ಣು ಹತ್ತಾರ ಇದಕ್ಕೆ ಅವ್ನು ಹೆಣ್ಣು ಕುಲಕ್ಕೆ ಅವಮಾನ ಇದು. ಅಷ್ಟಲ್ದ ಹೇಳ್ತಾರ ದೊಡ್ಡವ್ರು, ಲಾಕಪ್ನಾಗಿರು ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗಿಯರ್ ನಂಬರ್ದಂತ. ಇವ್ನು ಅವ್ನು ಯಾವಾಗ ಕೈ ಕೊಟ್ಟೋಕ್ಕವ ಯಾಂಬಲ್ಲ. ಹಾ ಹಾ, ಹಾರ್ದಿಕ್ ಪಾಂಡ್ಯನ ಬೇಸು ಉದಾಹರಣೆಗೆ. ಸಾಲ ಮಾಡೋದಾದ್ರೆ ಹೆಂಡತಿ ಹೆಸರ್ಲೆ ಮಾಡ್ಬೇಕಂತ, ಆಸ್ತಿ ಮಾಡೋದಿದ್ರೆ ತಾಯಿ ಹೆಸರ್ಲೆ ಮಾಡ್ಬೇಕಂತ. ಇವ್ ನಾವು ಇತರ ಹೆಸರ್ಲೆ ಏನಾರು ನಂಬ್ಕೊಂಡು ಸಾಲ ಮಾಡಿದ್ರೆ ನಾವು ಯಾವ್ದಾರ ಜಾತ್ರೆಗೆ 50 ರೂಪಾಯಿಗೆ ಮಾರೇ ಹನಿ ಹತ್ತಾವ. ಇವ್ ನಾವು ನೀವು ಏನಕತ್ತಾಗ್ಲಿ ಇದ್ರ ಬೆನ್ನ ಹತ್ತಿನಿ, ಏನು ಮಾಡ್ತತ್ತ, ಎಲ್ಲಿಗೆ ಹಸ್ತತ್ತ ಹಚ್ಲಿ.
ಕೈ ಕೊಟ್ಟ ಹುಡುಗರ್ಗ ಕೈ ಮುಗದ ಹೇಳತನ್ನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದ ನಾವು ಜೀವನ ಮಾಡತಿ ಬಾಳಗಾಲ ಹಿಡಿಬ್ಯಾಡ್ರಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರವರ್ಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ ಹದಗಟ್ಟಿ ಪುರವರ್ಗಟ್ಟಿ ಹದಗಟ್ಟಿ.